ಜವಾಬ್ದಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು.
ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣ ಪಂಚಾಯತ್ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ್ಣ ಜಿಲ್ಲಾ ಘಟಕದ ವತಿಯಿಂದ ಪಟ್ಟಣದಲ್ಲಿ ಇರುವ ಸುಮಾರು 10ರಿಂದ 12 ಅಂಗನವಾಡಿ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಇರುವ ಚುನಾವಣಾ ಮತಗಟ್ಟೆ ಹೆಸರಿನಲ್ಲಿ ನಿರ್ಮಿಸಲಾಗಿ ಇರುವ ರ್ಯಾಂಪ್ಗಳು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ನಿರ್ಮಿಸಲಾಗಿದೆ. ಇದರಿಂದ ಇಲ್ಲಿಗೆ ಬರುವ ಮಕ್ಕಳಿಗೆ, ಶಿಕ್ಷಕರುಗಳಿಗೆ, ವಿಶೇಷವಾಗಿ ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಮತ್ತು ವೃದ್ಧರಿಗೆ, ಅದೇ ರೀತಿ ವಿಶೇಷ ಚೇತನರಿಗೆ ಅನುಕೂಲವಾಗುವ ಬದಲು ಈ ರ್ಯಾಂಪ್ಗಳು ಸಮಸ್ಯೆ ಆಗುವಂತೆ ಕಂಡುಬರುತ್ತಿವೆ. ಈ ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ರ್ಯಾಂಪ್ಗಳನ್ನು ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ತೊಂದರೆಯಾಗುತ್ತಿರುವ ರ್ಯಾಂಪ್ಗಳನ್ನು ತೆರವುಗೊಳಿಸಿ ಪುನಃ ಅನುಕೂಲವಾಗುವಂತೆ ರ್ಯಾಂಪ್ಗಳನ್ನು ನಿರ್ಮಿಸಬೇಕು ಮತ್ತು ಇವುಗಳನ್ನು ನಿರ್ಮಿಸಿದ್ದ ಗುತ್ತಿಗೆದಾರರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲದೇ ಇದ್ರೆ ಕರವೇಯಿಂದ ರ್ಯಾಂಪ್ಗಳನ್ನು ತೆರವುಗೊಳಿಸುವುದಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಕರವೇ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಮರ್ಹಾಟೆ ಮತ್ತು ಜಿಲ್ಲಾ ಉಪಾಧ್ಯಕ್ಷ ಯೂಸೆಫ್ ಸೈಕಲ್ಗಾರ್ ಹಾಗೂ ಜಿಲ್ಲಾ ಮಹಿಳಾಧ್ಯಕ್ಷಿಣಿ ಗೀತಾಬಾಯಿ ಲಮಾಣಿಯವರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಂತೋಷ್ ಚಂದ್ರಕೇರ್ ಮತ್ತು ತಹಸೀಲ್ದಾರ್ ಕಚೇರಿಯ ಶಿರಸ್ತೇದಾರ್ ಎಂಎಸ್ ಜಗತ್ತಾಪ್ರವರಿಗೆ ಮನವಿ ಸಲ್ಲಿಸಿದ್ರು. ಮನವಿ ಸ್ವೀಕರಿಸಿ ಮಾತನಾಡಿದ್ದ ಅಧಿಕಾರಿಗಳು, ಸದ್ಯದಲ್ಲೇ ವೈಜ್ಞಾನಿಕವಾಗಿ ನಿರ್ಮಿಸಿರುವ ಈ ರ್ಯಾಂಪ್ಗಳನ್ನು ತೆರವುಗೊಳಿಸಿ ಅನುಕೂಲವಾಗುವಂತಹ ರ್ಯಾಂಪ್ಗಳನ್ನು ನಿರ್ಮಿಸಲು ನಾವೇ ಸ್ವತಃ ನಿಂತು ಈ ಕೆಲಸ ಮಾಡಿರುವ ಗುತ್ತಿಗೆದಾರರಿಂದಲೇ ರ್ಯಾಂಪ್ಗಳನ್ನು ಸರಿಪಡಿಸಿ ಕೊಡುವಂತೆ ಮಾಡುತ್ತೇವೆ ಹಾಗೂ ಅಲ್ಲಿಯವರೆಗೆ ಈ ಗುತ್ತಿಗೆದಾರರಿಗೆ ಯಾವುದೇ ಬಿಲ್ಗಳನ್ನು ಮಂಜೂರು ಮಾಡುವುದಿಲ್ಲ ಎಂದು ಭೈರವ ನ್ಯೂಸ್ನೊಂದಿಗೆ ತಮ್ಮ ಹೇಳಿಕೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು, ಗ್ರಾಮ ಘಟಕದ ಅಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಈಗೇನು ಸಮಸ್ಯೆ ಐತಲ್ಲ, ಅದನ್ನು ಸರಿಪಡಿಸ್ತಾ ಹೊರತು ನಾವು ಮುಂದೆ ಬಿಲ್ ಮಾಡಲ್ಲ ಅಂತಲೂ ಹೇಳಿದ್ದೇವೆ. ಅದೇನು ಕಳಪೆ ಆಗಿದೆ ಅಲ್ಲ, ಅದನ್ನೆಲ್ಲ ಸರಿಪಡಿಸಿದ ಮೇಲೆ ಅವ್ರಿಗೆ ಮಾಡ್ತೇವೆ ಅಂತ ಹೇಳಿದೆ. ಆದರೂ ನಾವು ಅವ್ರಿಗೆ ಮೌಖಿಕವಾಗಿ ತಿಳಿಸಿದ್ವಿ. ಇವತ್ತು ನಾವು ನೀವು ಧರಣಿ ಮನವಿ ಕೊಟ್ಟ ಪ್ರಕಾರ ಅವರಿಗೆ ಒಂದು ಲಿಖಿತವಾಗಿ ಒಂದು ನೋಟಿಸ್ ಕೊಟ್ಟು ಈ ಒಂದು 10 ದಿನದೊಳಗೆ ನಾವು ಅದನ್ನು ಅಷ್ಟೂ ಈಗ ಮಾಡಿದಂಥ ಅಷ್ಟು ರ್ಯಾಂಪ್ಗಳ್ನು ಆಂಟಿ ಸ್ಕಿಡ್ ಥರನೇ ಹಾಕಿ ಸರಿಪಡಿಸಿದ ನಂತರನೇ ನಾವು ಮುಂದೆ ಬಿಲ್ ಮಾಡ್ತೇವೆ ಅಂತ ಅವರಿಗೆ ಒಂದು ನೋಟಿಸ್ ಕೊಟ್ಟು ಇನ್ನೊಂದು 8ರಿಂದ 10 ದಿನದೊಳಗೆ ಅವನು ಅಷ್ಟನ್ನು ಸರಿಪಡಿಸೋ ವ್ಯವಸ್ಥೆ ಮಾಡ್ತೀವಿ.
11 ಏನು 6 ಪ್ರಾಥಮಿಕ ಶಾಲೆಗೆ ಮಾಡೀರಿ, 5 ಅಂಗನವಾಡಿ ಕೇಂದ್ರಗಳ ಮುಂದೆ ಏನು ರ್ಯಾಂಪ್ ನಿರ್ಮಾಣ ಮಾಡೀರಿ. ಕೂಡಲೇ ಅವನ್ನ ಏನು ಎಲ್ಲ ಏನು ಟೈಲ್ಸ್ ಹಾಕಿದರೆ ಅವನ್ನೆಲ್ಲ ಒಡೆದು ಮತ್ತೇನು ಅವೈಜ್ಞಾನಿಕ ಇದ್ದಿದ್ದು ವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿರಿ. ಅದನ್ನು ಜನಕ್ಕೆ ಅನುಕೂಲ ಆಗ, ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಸರ್. ಅದನ್ನು ಬಿಟ್ಟು ಹೆಂಗೆ ಬೇಕಾದಂಗೆ ಸರ್ಕಾರದ ಹಣ ದುರುಪಯೋಗ ಆಗ್ತಾಯಿದ್ರೆ ನಾವು ಯಾವಾಗಲೂ ಅದನ್ನು ಖಂಡಿಸ್ತೇವೆ.
ಇನ್ನು 8 ದಿನದ ಒಳಗಾಗಿ ಅವನ ಅಷ್ಟು ರ್ಯಾಂಪ್ಗಳು ನೀವು ಸರಿಪಡಿಸಲಿಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಅವನ್ನ ಒಡೆಯಂಥ ಕೆಲಸ ಮಾಡ್ತತಿ. ಅದಕ್ಕೆ ನೀವು ಆಸ್ಪದ ಕೊಡಲಿಲ್ದಂಗೆ ಕೂಡಲೇ ಅವನ್ನೇನು ರ್ಯಾಂಪ್ಗಳು ನಿರ್ಮಾಣ ಆಗಿದಾವು ಅವನ್ನ ಸರಿಪಡಿಸೋಂಥ ವ್ಯವಸ್ಥೆ ನೀವು ಮಾಡಿಕೊಡ್ರಿ ಅಂತ ಅಂದು ನಾವು ನಿಮ್ಗೆ
ಆಗಬೇಕು, ಸುಧಾರಣೆ ಏನಾಗುತ್ತೆ ಪಟ್ಟಣದಲ್ಲಿ?
ಸರ, ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಏನು ದೊಡ್ಡ ಬೇಡಿಕೆ ಇಟ್ಟಿಲ್ಲ ಸರ. ಏನು ಸರ್ಕಾರದ ಹಣ ಏನು ಪಟ್ಟಣ ಪಂಚಾಯತಿ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡಾರ ಅಂತ ಇವತ್ತಿನ ದಿನ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕಂತಂದರೆ ಅಂಗನವಾಡಿ ಕೇಂದ್ರಗಳ ಮುಂದ್ಗಡೆ ಮತ್ತು ಪ್ರಾಥಮಿಕ ಶಾಲಾ ಆವರಣದಲ್ಲಿ ಏನು ಚುನಾವಣೆ ಬೂತ್ ಅಂತ ಅಂದು ನಿರ್ಮಾಣ ರ್ಯಾಂಪ್ ನಿರ್ಮಾಣ ಮಾಡಿರ್ತಾರೆ. ಅದು ಸಂಪೂರ್ಣ ಮೇಲ್ನೋಟಕ್ಕೆ ನಮಗೆ ಕಳಪೆ ಗುಣಮಟ್ಟದ್ದು ಅಂತ ಕಂಡು ಬರ್ತದೆ ಸರ. ಆಮೇಲೆ ಅದಕ್ಕೆ ಟೈಲ್ಸ್ ಹಾಕಿರೋದ್ರಿಂದ ಅದು ಈಗ ಅದು ವಿಶೇಷವಾಗಿ ವಿಶೇಷಚೇತನರಿಗೆ ಮತ್ತು ವೃದ್ಧರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸರ್ಕಾರ ಅದನ್ನೊಂದು ಸರ್ಕಾರ ಹಣ ಬಿಡುಗಡೆ ಮಾಡಿ ಅನುಕೂಲ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಅದನ್ನು ಒಂದು ರ್ಯಾಂಪ್ ನಿರ್ಮಾಣ ಮಾಡೈತಿ. ಆದ್ರೆ ಆ ರ್ಯಾಂಪು ವೃದ್ಧರಿಗೆ ಮತ್ತು ವಿಶೇಷಚೇತನರಿಗೆ ಅನುಕೂಲ ಆಗಬೇಕಾಗಿತ್ತು. ಅವರೇ ಚಲೋ ಇರೋಂಥ ವ್ಯಕ್ತಿಗಳೇ ಜಾರಿ ಬೀಳೋಂಥ ವ್ಯವಸ್ಥೆ ಆಗೈತಿ. ಕೂಡಲೇ ಅದನ್ನು ಡೆಮಾಲಿಷ್ ಮಾಡಿ ಏನು ಹೊಸದಾಗಿ ಅದನ್ನು ನಿರ್ಮಾಣ ಮಾಡಿ ಏನು ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಆಗಲಿ ಅನ್ನೋದೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಆಗ್ರಹ ಸರ್.
ಈ ಮೊದಲು ನಿಮ್ಗೆ ಅದು ಕಾಮಗಾರಿ ನಡೀಬೇಕಾದ್ರೆ ನಿಮ್ಮ ಗಮನಕ್ಕೆ ಬಂದಿತ್ತೇ ಇಲ್ಲ?
ಸರ್, ಗಮನಕ್ಕೆ ಬಂದಿತ್ತು ಸರ್. ಆದರೆ ಟೈಲ್ಸ್ ಹಾಕ್ತಾರಂತ ನಮಗೇನು ಗೊತ್ತಿದ್ದಿಲ್ಲ. ಆದರೆ ಅವರು ಟೈಲ್ಸು ತದನಂತರ ಹಾಕಿರೋದು ಹಾಕಿ ಆದಮೇಲೆ ಅದಾಗಲೇ ಈಗ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಿಗೂ ಗೊತ್ತದ. ಹಿಂದೆ ಎಲ್ಲ ಪತ್ರಿಕೆಯಲ್ಲೂ ಪ್ರಕಟಣೆ ಆಗೈತಿ. ಈಗಾಗಲೇ ಅವರು ಹಂತ ಹಂತವಾಗಿ ಒಂದೊಂದು ಒಂದೊಂದು ಸರಿಪಡಿಸಾಕತ್ತಾರ. ಆದ್ರೆ ನಮಗೇನು ನಿರ್ಮಾಣ ಆಗಿರುವ 11 ರ್ಯಾಂಪ್ಗಳನ್ನು ಸರಿಪಡಿಸ್ಬೇಕು ಅನ್ನೋದು ರಕ್ಷಣಾ ವೇದಿಕೆ ಆಗ್ರಹ.
ಸರ್, ಈಗ ರಕ್ಷಣಾ ವೇದಿಕೆಯವರು ಹೇಳಿದ ಪ್ರಕಾರ ಈಗ ರ್ಯಾಂಪಿಂದ ಆಯ್ತು, ಕಾಲುವೆದದ್ದು ಭಾಳಷ್ಟು ಕಾಂಟ್ರಾಕ್ಟ್ದಾರರು ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾಕೆ ಕ್ರಮ ತಗೊಂತಾ ಇಲ್ಲ?
ಇಲ್ಲ, ಅದು ಕಾಮಗಾರಿ ಅದು ಅಂಟಿ ಸ್ಕಿಡ್ ಹಾಕಬೇಕಾಗಿತ್ತು ಅವರು. ಆದರೆ ಅವರು ಈ ಥರ ಹಾಕಿರೋದ್ರಿಂದ ನಾನು ಸ್ಥಳ ಪರಿಶೀಲನೆ ಮಾಡಿದ್ದೀವಿ, ಇಂಜಿನಿಯರ್ ಸ್ಥಳ ಪರಿಶೀಲನೆ ಮಾಡಿ ಗುತ್ತಿಗೆದಾರಿಗೆ ತಿಳಿಸಿದ್ದೇವೆ. ಅವರು ಈಗ ಎರಡು ಮಾಡಿದಾರಂತೆ. ನಾವು ಪೂರ್ತಿ ಏನು ಸಮಸ್ಯೆ ಐತಲ್ಲ ಅದನ್ನು ಸರಿಪಡಿಸ್ತಾ ಹೊರತು ನಾವು ಮುಂದೆ ಬಿಲ್ ಮಾಡಲ್ಲ ಅಂತಲೂ ಹೇಳಿದ್ದೇವೆ. ಅದೇನು ಕಳಪೆ ಆಗಿದೆ ಅಲ್ಲ ಅದನ್ನೆಲ್ಲ ಸರಿಪಡಿಸಿದ ಮೇಲೆ ಅವ್ರಿಗೆ ಮಾಡ್ತೇವೆ ಅಂತ ಹೇಳಿದೆ. ಆದರೂ ನಾವು ಅವ್ರಿಗೆ ಮೌಖಿಕವಾಗಿ ತಿಳಿಸಿದ್ವಿ. ಇವತ್ತು ನಾವು ನೀವು ಧರಣಿ ಮನವಿ ಕೊಟ್ಟ ಪ್ರಕಾರ ಅವರಿಗೆ ಒಂದು ಲಿಖಿತವಾಗಿ ಒಂದು ನೋಟಿಸ್ ಕೊಟ್ಟು ಈ ಒಂದು 10 ದಿನದೊಳಗೆ ನಾವು ಅದನ್ನು ಅಷ್ಟೂ ಈಗ ಮಾಡಿದಂಥ ಅಷ್ಟು ರ್ಯಾಂಪ್ಗಳ್ನು ಅಂಟಿ ಸ್ಕಿಡ್ ಥರನೇ ಹಾಕಿ ಸರಿಪಡಿಸಿದ ನಂತರನೇ ನಾವು ಮುಂದೆ ಬಿಲ್ ಮಾಡ್ತೇವೆ ಅಂತ ಅವರಿಗೆ ಒಂದು ನೋಟಿಸ್ ಕೊಟ್ಟು ಇನ್ನೊಂದು 8ರಿಂದ 10 ದಿನದೊಳಗೆ ಅವನು ಅಷ್ಟನ್ನು ಸರಿಪಡಿಸೋ ವ್ಯವಸ್ಥೆ ಮಾಡಿ.
ಬಾಣಂತಿಯರು, ಸಣ್ಣ ಮಕ್ಕಳು, ಏನು ಶಾಲೆಗೆ ಹೋಗುವಂಥ ಅಂಗನವಾಡಿ ಮಕ್ಕಳು ಅವು ಜಾರಿ ಜಾರಿ ಬೀಳಕತ್ತವು. ಎಷ್ಟೋ ಉದಾಹರಣೆಗಳು ಆಗಿದ್ದಾವೆ. ನಮ್ಮದು ಉದ್ದೇಶ ಇಷ್ಟೇ, ನಾಳೆ ಏನಾರ ಅನಾಹುತ ಆಗಿ ಅದರಿಂದ ಅನಾಹುತ ಅನುಭವಿಸಿದಂಥ ಪೂರ್ವದಲ್ಲಿ ತಾವು ಎಚ್ಚೆತ್ತುಕೊಂಡು ಯಾರು ಅವ್ನ ಕಾಂಟ್ರಾಕ್ಟ್ದಾರ ಅದಾರ ಅವ್ರ ಮೇಲೆ ಕ್ರಮ ತಗೊಳ್ರಿ. ಕ್ರಮ ತಗೊಳ್ರಿ. ಯಾಕಂತ ಹೇಳಿದರೆ ಕನಿಷ್ಠ ಪಕ್ಷ ಒಂದೊಂದು ರ್ಯಾಂಪಿಗೆ ಒಂದೊಂದು ಲಕ್ಷ ರೂಪಾಯಿ ಹಾಕಿದ್ದೀರಿ.
ಹೌದು.
ಅದು ಹೆಂಗೆ ವ್ಯಾಲ್ಯೂಯೇಷನ್ ಮಾಡಿದ್ರು ಅದನ್ನ ಹೇಳಬಾರ್ದ್ರಿ ನಾವು. ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ, ಇವೆಲ್ಲ ಮುಂದೆ ಘಟನೆಗಳು ಆಗದಂತೆ ತಾವು ತಕ್ಷಣ ಅವು ಯಾವನ್ ಕಾಂಟ್ರಾಕ್ಟ್ದಾರ ಅದಾನ ಅವ್ನ ಕರೆ ಕಳಿಸಿ ಅವು ಏನು ರ್ಯಾಂಪ್ಗಳು ಜಾರು ಬಂಡಿ ಆಗಿದಾವು, ಆ ಟೈಲ್ಸು ಕೀಳ್ಬೇಕ್ರಿ. ತಾವು ಹೋಗಿ ಈಗ ಹೋಗನ್ರಿ ಸರ, ನಾವು ಹೋಗ್ತೀವಿ, ಈಗ ನಿಮಗೆ ಸ್ಪಾಟ್ ತೋರಿಸ್ತೀವಿ.
ವಿಸಿಟ್ ಮಾಡಿದ್ದೇವೆ.
ಹಂಗೆ ಜರ್ರಂತ ಜಾರು ನಮ್ಮಂಥ ದೊಡ್ಡರು ಈಗ ಸಣ್ಣ ಮಕ್ಳ ಗತಿ ಏನಾಗಬೇಕು? ಯಾಕಂದ್ರೆ ಈಗಿನ ಕಾಲಮಾನದಾಗ ಎರಡೆರಡು ಮಕ್ಕಳು, ಅವಕ್ಕೇನಾರ ಆದರೆ ಭಾಳ ಅನಾಹುತ ಆಗ್ತೈತಿ. ಅದಕ್ಕಾಗಿ ಅಂಥ ಅನಾಹುತ ಆಗೋದು ಬೇಡ, ದೇವ್ರ ದಯೆ ಇರಲಿ. ಆ ಅನಾಹುತ ಆಗೋಕ್ಕಿಂತ ಪೂರ್ವದಲ್ಲಿ ತಾವು ಎಚ್ಚೆತ್ತುಕೊಂಡು ತಕ್ಷಣ 8 ದಿನದ ಒಳಗಾಗಿ ಅವ್ನು ತೆರವು ಆಗ್ಬೇಕ್ರಿ. ಆಗಲಿಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯದವರು ನಾವೇ ಹೋಗಿ ಅವ್ನು ತೆರವು ಮಾಡ್ತೀವಿ. ಮುಂದೆ ಏನು ನಾವು ಭಾಳ ಅಂದ್ರೆ ಒಂದು ಕೇಸ್ ಮಾಡಿರಿ, ಸಾರ್ವಜನಿಕ ಉದ್ದೇಶಕ್ಕಾಗಿ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೇವೆ ಅಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಮುಂದಿನ ದಿವಸ ಮತ್ತೆ ಪ್ರತಿಭಟನೆ ಆಗದಂತ ನೀವು ನೋಡ್ಕೊಂತ, ಯಾಕಂತ ಹೇಳಿದರೆ ಯಾವುದೇ ಸಮಸ್ಯೆ ಬಂದರೆ ತಾವು ಭಾಳ
ಈಗ ನಮ್ಮ ಮೇಲಧಿಕಾರಿಗಳಿಗೆ ನೀವೇನು ಮನವಿ ಕೊಟ್ಟಿರಲ್ಲ, ಮನವಿ ನಾನು ಈಗ ಮೇಲ್ ಮಾಡಿ ನಮ್ಮ ಮೇಲಧಿಕಾರಿಗಳಿಂದ ಏನು ಸೂಚನೆ ಬರುತ್ತೈತೆ ಆ ಸೂಚನೆ ಪ್ರಕಾರ ನಾವು ಮುಂದೆ ಫಾಲೋ ಮಾಡ್ತೇವೆ, ಕ್ರಮ ವಹಿಸ್ತೇವೆ.
ಕ್ರಮ ವಹಿಸಿ.
ಈಗ ಕಳಪೆ ಕಾಮಗಾರಿ ಮಾಡಿದಾರೆ ಅಂತ ನಿಮ್ಮ ಗಮನಕ್ಕಿದೆ?
ನಮ್ಮ ಗಮನಕ್ಕೆ ಮೊನ್ನೆ ಏನು ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಅದು ಪ್ರಕಟ ಆದ ನಂತರ ನಾವು ಬಂದು ಸಾಹೇಬ್ರಿಗೆ ಮೌಖಿಕವಾಗಿಯೂ ಹೇಳಿದ್ವಿ. ಆಯ್ತು ಅಂಥೇಳಿ ಅವ್ರು ಸಾಹೇಬರು ತುರ್ತಾಗಿ ಒಂದು 2-3 ಕಡೆ ಕ್ರಮ ತಗೊಂಡಿದ್ದಾರೆ. ಇನ್ನೂ ಒಂದಿಷ್ಟು ಇದ್ದಾವೆ, ಅದನ್ನು ಸಹಿತ ಅವರು ಕ್ರಮ ತಗೊತಾರೆ ಅಂಥೇಳಿ. ಈಗ ಯಾಕಂತ ಹೇಳಿದರೆ ಸಂಘಟನೆಯಿಂದ ಒಂದು ಒತ್ತಡ ಇದ್ದರೆ ಅವ್ರಿಗೂ ಕ್ರಮ ತಗೊಳಕ್ಕೆ ಒಂದು ಅವಕಾಶ ಆಕತ್ತೆ ಅನ್ನೋ ಉದ್ದೇಶಕ್ಕೆ, ಅವ್ರಿಗೆ ಅಧಿಕಾರ ಕೊಡೋಕೆ ಒಂದು ಉದ್ದೇಶಕ್ಕೆ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅವರು ಒಳ್ಳೆಯ ಕ್ರಮ ತಗೊಂಡಿದ್ದಾರೆ. ಆದರೆ ಪರಿಪೂರ್ಣವಾಗಿ ನಾವೀಗ ಮನವಿ ಕೊಟ್ಟರೆ ಅವ್ರಿಗೂ ಒಂದು ಒತ್ತಡ ಇರುತ್ತೆ. ಆ ಒತ್ತಡದ ಮುಖಾಂತರ ಅವರು ಸಂಪೂರ್ಣವಾಗಿ ಕ್ರಮ ತಗೊಳ್ಳಲು ಅವಕಾಶ ಇದೆ ಅಂತ ಹೇಳಿ ನಾನು ಹೇಳ ಬಯಸ್ತೀನಿ.
ಈ ಕಾಮಗಾರಿಗಳಿಗೆ ಮೌಖಿಕವಾಗಿ ಮೊದಲೇ ಅಧಿಕಾರಿಗಳು ಯಾವುದು ಗುತ್ತಿಗೆದಾರರಿಗೆ ಹೇಳಿದ್ರ?
ನಾವು ಇದರ ಹಿಂದೆ ಹೇಳಿದ್ವಿ. ತದನಂತರ ನಮಗೂ ಆ ಟೈಲ್ಸ್ ಹಾಕ್ತಾರೆ ಅನ್ನೋದು ಗೊತ್ತಿದ್ದಿಲ್ಲ. ನಾವೇನೇ ಈ ಥರ ಟೈಲ್ಸ್ ಹಾಕ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದರೆ ಅವರು ಆ ಜಾರ್ಬಂಡಿ ಟೈಲ್ಸ್ ಹಾಕ್ತಾರೆ ಅಂತ ನಮಗೂ ತಿಳಿದಿದ್ದಿಲ್ಲ. ತದನಂತರ ಸಾರ್ವಜನಿಕರು ಹಾಗೂ ಹೆಣ್ಣು ಮಕ್ಕಳು, ಶಾಲೆಗೆ ಹೋಗೋಂಥ ಮಕ್ಕಳು ಬಂದು ನಮಗೆ ತಿಳಿಸಿದ ಮ್ಯಾಗ ಗೊತ್ತಾಯಿತು ಏನಂಥೇಳಿ, ಇಲ್ಲ ಟೈಲ್ಸ್ ಜಾರ್ತಾ ಇದ್ದಾವೆ ಅಂಥೇಳಿ. ತದನಂತರ ನಾವು ಸಾಹೇಬ್ರ ಗಮನಕ್ಕೆ ತಂದ್ವಿ. ತದನಂತರ ಸಾಹೇಬರು ಒಂದು 2-3 ರಿಪೇರಿ ಮಾಡಿಸಿದ್ದಾರೆ. ಇದನ್ನು ಸಹಿತ ಈಗ ಸಂಪೂರ್ಣವಾಗಿ ಮಾಡಬೇಕಂದ್ರೆ ಅವ್ರಿಗೂ ನಾವು ಒಂದು ಮನವಿ ಕೊಡಬೇಕಿತ್ತು. ಈ ಮನವಿ ಮುಖಾಂತರ ಮನವಿ ಕೊಟ್ಟ ತಕ್ಷಣ ಅವರು ಇದನ್ನು ಸರಿಪಡಿಸ್ತಾರೆ ಅಂಥೇಳಿ ನಮಗೂ ಒಂದು ಅವಕಾಶ ಇದೆ. ನೋಡೋಣ ಮುಂದೆ. ಅಧಿಕಾರಿಗಳಿಗೆ ಜವಾಬ್ದಾರಿ, ಅಧಿಕಾರಿಗಳಿಗೆ ಮಟ್ಟದ ನಿವಾರಣೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಬೇಕು, ಬೇಕೇ ಬೇಕು.
ಈ ಕಳಪೆ ಕಾಮಗಾರಿ ಬಗ್ಗೆ ಏನು ಕ್ರಮ ತಗೋಬೇಕಂತ ಅಧಿಕಾರಿಗಳಿಗೆ ಶಿಫಾರಸು ಮಾಡ್ತಾ ಇದ್ದಾರೆ?
ಏನಿಲ್ಲ ಸರ, ಈ ಸರ್ಕಾರದವರು ಎಲ್ಲ ವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿರ್ತಾರೆ, ಅನುದಾನನ ಕೊಟ್ಟಿರ್ತಾರೆ. ಬಟ್ ಇದು ಕಾಟಾಚಾರಕ್ಕೆ ಮಾಡ್ದೋ ಬಿಟ್ಟು ಅನ್ನೋ ಥರ ಮಾಡೋದು ಬೇಡ. ಎಲ್ಲ ಎಲ್ಲ ವ್ಯವಸ್ಥಿತವಾಗಿ ಮಕ್ಕಳಿಗೆ, ವೃದ್ಧರಿಗೆ ಎಲ್ಲರಿಗೂ ಅನುಕೂಲವಾಗಂಗೆ ಮಾಡಿಕೊಡ್ಲಿ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ ಸರ್.
ಬಯಸ್ತೇವೆ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಬೇಕು, ಬೇಕೇ ಬೇಕು.